ನೇರವಾಗಿ ಮುಚ್ಚುಮರೆ ಇಲ್ಲದೆ ಹೇಳ್ತೀನಿ, ಮರಿಗೌಡರು ಕಾಂಗ್ರೆಸ್ಸು, ಅವರು ಮೂಡ ಅಧ್ಯಕ್ಷ ಆದರು. ಅವ್ರಿಗೊಂದು ಮಾತು ಹೇಳಿದೆ, ಮರಿಗೌಡ್ರೇ ಇದು ಮೂಡ ಅಧ್ಯಕ್ಷ ಆಗಿದ್ದೀರಿ, ಸಂತೋಷ, ಅಭಿನಂದನೆಗಳು ನಿಮಗೆ. ಆದರೆ ನೀವು ಕೆಲಸ ಶುರು ಮಾಡ್ಬೇಕಾದ್ರೆ ಮುಖ್ಯಮಂತ್ರಿಗಳು ನೀವು ಎಲ್ಲ ಕೂತು ಎಲ್ಲ ಕರೆಕ್ಟಾಗಿ ಪಾರದರ್ಶಕವಾಗಿ ಮಾಡಲಿಕ್ಕೆ ಏನು ಮಾಡಬೇಕು ಅದನ್ನು ಮಾಡಿ, ಅಲ್ಲಿವರೆಗೆ ಒಂದೇ ಒಂದು ಫೈಲು ಮೂವ್ ಮಾಡಬೇಡಿ ನೀವು ಅಂತ ಹೇಳಿದೆ. ಅಧ್ಯಕ್ಷರಿಗೆ ಒಂದು ವರ್ಡನ್ನು ಹೇಳಿದ್ದೀನಿ ನಾನು.
ಸರ್, ನಿನ್ನೆ.
ಕೋಡ್ ಆಫ್ ಕಂಡಕ್ಟ್ ಬೇರೆ ಇದೆ, ದುಡುಕ್ಬೇಡಿ ನೀವು ಅಂತ ಹೇಳಿದ್ದೀನಿ.
ಆದ್ರೂ ದುಡುಕಿದ್ರ ಸರ್ ಮರಿಗೌಡರು? ನೀವು ಹೇಳಿದ್ರು ನಿಮ್ ಕಿವಿ ಮಾತನ್ನ ಅವ್ರು ಕೇಳಲಿಲ್ಲ.
ಅದು ಇದರಿಂದ ಗೊತ್ತಾಗಬೇಕು ಅವ್ರೇನು ಮಾಡಿದ್ದಾರೆ ಅಂತ. ಅವರು ನೋಡಿ, ಅವರೇ ಇವ್ರಿಗೆ ನೋಟಿಸ್ ಕೊಟ್ಟರು ಆಯುಕ್ತರಿಗೆ.
ಆಯ್ತು.
ಆ ನೋಟಿಸಿನ ಮೇಲೇ ನಾನು ಪತ್ರ ಬರೆದದ್ದು, ಮಾಹಿತಿ ಕೊಡಿ 7 ದಿವಸದೊಳಗಡೆ, ಅಧ್ಯಕ್ಷರೇ ಈ ರೀತಿ ದುರುಪಯೋಗ ಆಗಿದೆ ಅಂತ ಕೊಟ್ಟಿದ್ದಾರೆ, ಮಾಹಿತಿಗಳು ಕೊಡಿ ಅಂತ ನಾನು ಪತ್ರ ಕೊಟ್ಟದ್ದು ಆವತ್ತು.